ಊಟ ಟೈಮಿಗೆ ಸರಿಯಾಗಿ ಊಟ ಸಿಗ್ತಾ ಇಲ್ಲ, ಏನು ಮಾಡೋಕ್ಕಾಗಲ್ಲ ಸಂದರ್ಭಕ್ಕೆ ತಕ್ಕ.
ಅವರ ಸಮಾಧಿ ಇದು. ಇನ್ನೂ ಊಟ ತಿಂದಿಲ್ಲ. ಇವ್ರ ಹೆಸರು ಇಡ್ಲಿ. ಇಡ್ಲಿ ತಿಂದು
ನಮ್ಮೂರಿನ ಜನಗಳ ಜೊತೆ ಬಂದಿದ್ದೀವಿ.
ನಗಾಡಿ.
ಸ್ವಾಗತ ಸುಸ್ವಾಗತ.
ಸ್ವಾಮಿ, ನಾವಿಲ್ಲೇ ರಾಮೇಶ್ವರ ದರ್ಶನ ಮಾಡ್ಕೊಂಡು ಮತ್ತೆ ಧನುಷ್ಕೋಡಿ ನೋಡ್ಕೊಂಡು ಬತ್ತಿದಾಗ ನಮ್ಮ ಬಸ್ ಹತ್ರ ಇಲ್ಲಿ ಎರಡು ಅಪ್ತಾರ್ ಮಾಡ್ಕೊಂಡ್ರೆ ಇಲ್ಲಿ ಕೆಳಗಡೆ ಕೂತ್ಕೋತಾರೆ ಮತ್ತೆ ಮೇಲ್ಗಡೆ ಮಲ್ಕೋತಾರೆ. ಮಹಾರಾಷ್ಟ್ರದಿಂದ ಅಲ್ವಾ ಬಂದಿರೋದು? ಮಹಾರಾಷ್ಟ್ರದಿಂದ ಫ್ಯಾಮಿಲಿ ಫ್ಯಾಮಿಲಿ ದಂಡು ದಂಡೆ ದಂಡು ದಾಳಿ ಎಲ್ಲ ಬಂದ್ಬಿಟ್ಟವ್ರೆ. ರಿಟೈರ್ ಹಾಯ್, you English ಯುನಾ? ಇಂಗ್ಲೀಷ್ ಮರಾಠಿ.
नहीं, मराठी है.
ಮರಾಠಿ.
गजानन महाराज संस्था.
ಮಹಾರಾಷ್ಟ್ರದಿಂದ ರಾಮೇಶ್ವರಂ ನೋಡಕ್ ಬಂದಿರೋದು ಸ್ವಾಮಿ. ಇಲ್ಲಿ ನೋಡಿ, ಇಲ್ಲೆಲ್ಲ ಹೋಟ್ಲಿಗೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಅಂತ ಗೊತ್ತಾಗಿ ಇವರು ಇಲ್ಲೇ ಪಾತ್ರೆ ಪಗಡೆ ಅಡಿಗೆಗಳೆಲ್ಲನೇ ಇಲ್ಲೇ ಮಾಡ್ಕೊಂಡ್ಬಿಡ್ತಾರೆ ಇವರೆಲ್ಲರೂ. ಮೇಲೆ ರೂಮ್ ಕೊಡ್ಬೇಕಾಯ್ತದಂತೆ ಹಾಸಿಗೆನೆ ರೆಡಿ ಮಾಡ್ಕೊಬಿಟ್ಟವ್ರೆ. ಕೆಳಗಡೆ ಕುತ್ಕೋತಾರೆ, ಮೇಲ್ಗಡೆ ಮನಿಕತಾರೆ.
ಎರಡು ಅಪ್ಟೇರ್ ತರ ಮಾಡೋರ ಸ್ವಾಮಿ, ಮೇಲೊಂದು ಅಪ್ಟೇರು.
ಸಕ್ಕತ್ತಾಗದೆ ಅಲ್ವಾ? ಹಾ, ಇಲ್ಲಿ ನೋಡಿ ಗೈಸ್, ಅದು ಸ್ವಾಮಿಗಳೇ ಮೇಲ್ಗಡೆ ಮನಿ ಕಳಕ್ಕೆ ರೂಮು ಕೊಡಂಗಿರಲ್ಲ ಇವರು, ಕೆಳಗಡೆ ಕೂತ್ಕೊಂಡು ಮಾತಾಡಕ್ಕೆ.
ಮತ್ತೆ ಶ್ರೀರಾಮ ಮತ್ತೆ ರಾಮ
ಅಯೋಧ್ಯ
ಅಯೋಧ್ಯೆ ತರನೇ ಸ್ವಾಮಿ. ರಾಮೇಶ್ವರಕ್ಕೂ ಸದಾ ಎಷ್ಟು ಕಷ್ಟ ಬಿದ್ದು ಬಂದವ್ರು ನೋಡಿ ಸ್ವಾಮಿ.
ರಾಮೇಶ್ವರಂ ಫೇಮಸ್ ಟೆಂಪಲ್, ಯಾಕಂದ್ರೆ ರಾಮ ಪೂಜೆ ಮಾಡಿದಂತ ಲಿಂಗ ಅಲ್ಲಿರೋದು. ನಮಸ್ಕಾರ ಸ್ವಾಮಿ, ನೀವಿಲ್ಲಿ ಏನ್ ನೋಡ್ತಾ ಇದ್ದಾರಿ? ಇದು ಡಾಕ್ಟರ್ APJ Abdul Kalam ಅವರ ಸಮಾಧಿ, the missile man of India ಅಂತ ಏನ್ ಕರೀತೀರಿ, ಅವರ ಸಮಾಧಿ ಇದು. ಅವ್ರು ಹುಟ್ಟಿದ್ದು 1931, ಮತ್ತೆ ಇವಾಗ 2015ರಲ್ಲಿ ಅವರು ನಿಧನರಾಗ್ತಾರೆ. ಇವಾಗ ಎಷ್ಟು 10 ವರ್ಷ ಆಗೈತೆ. ಇಲ್ಲಿ ಎಷ್ಟು ನೀಟ್ನೆಸ್ನ ಮೇಂಟೈನ್ ಮಾಡೋರೆ ಅಂದ್ರೆ, ಇಲ್ಲಿ ಎಷ್ಟು ಇಲ್ಲಿನ ಜನಗಳು ಇವ್ರಿಗೆ ಎಷ್ಟು ಮರ್ಯಾದೆ ಮತ್ತೆ ಎಷ್ಟು ರೆಸ್ಪೆಕ್ಟ್ ಕೊಡ್ತಾರೆ ಅಂತ. ಅಲ್ಲಿ ಒಳಗಡೆ ಕೆಲಸ ಮಾಡ್ತಾರ ಪೊಲೀಸ್ ಆಫೀಸರ್ಗಳು ಕೂಡ ಕಾಲಿಗೆ ಚಪ್ಪಲಿ ಶೂ ಏನು ಹಾಕೊಳ್ಳಲ್ಲ, ಶಿಸ್ತಾಗಿ ಹಿಂಗೆ ಯೂನಿಫಾರ್ಮ್ ಹಾಕೊಂಡು ನಿಂತಿರ್ತಾರೆ. ಒಂದು ಚೂರು ಚಪ್ಪಲಿ ಹಾಕೊಳ್ಳಲ್ಲ, ಒಂದ್ ಏನಿಲ್ಲ, ಬರೀ ಕಾಲಲ್ಲೇ ಡ್ಯೂಟಿ ಮಾಡ್ತಾರೆ. ಆಮೇಲೆ ಒಳಗಡೆ ಫೋನ್ ತಗೋಂಗಿರ್ಲಿಲ್ಲ, ಅದಕ್ಕೆ ನಾನು ತಗೋನಿಲ್ಲ. ಏನಾದ್ರು ಒಳಗಡೆ ಫೋನ್ ತಗೋಗಿದ್ರೆ ಗುದ್ ಗುದ್ದೆ ಸಹಿಸ್ಬಿಡೋರು, ಹಂಗವ್ರೆ ಪೊಲೀಸ್ ಮ್ಯಾನ್ಗಳು ಒಳಗಡೆ ನಿಂತವ್ರು. ಅದಕ್ಕೆ ತಗೋನಿಲ್ಲ. ಬಟ್ ಆದರೂ ಸಿಕ್ಕಾಪಟ್ಟೆ ಖುಷಿ ಆಯ್ತು, ಒಳ್ಳೆ ನೀಟ್ನೆಸ್ ಮೇಂಟೈನ್ ಮಾಡೋರು. ಮಾತಾಡ್ರಿ ಹಿಡ್ಕೊಂಡು. ಅಯ್ಯೋ ಇಡ್ಲಿ ಸ್ವಾಮಿ ಮಾತಾಡಿ, ಮಾತಾಡ್ತೀನಿ. ನಿಮ್ಗೆ ಏನ್ ಮಾತಾಡ್ಬೇಕು ಅನ್ಸುತ್ತೆ ಮಾತಾಡ್ತೀನಿ, ನಾಚ್ಕೋಬೇಡಿ, ಮಾತಾಡಿ. ಸೈಂಟಿಸ್ಟ್ ಹುಟ್ಟಿದ ನಾಡು ರಾಮೇಶ್ವರಂನ ಬೀಚಲ್ಲಿ ಹೆಂಗ್ ಮಾಡೋರೆ ನೋಡಿ, ಎಷ್ಟು ಸಕ್ಕತ್ತಾಗಿ ಮಾಡೋರೆ ಅಂತ. ಇಲ್ಲೇ ಟ್ರೈನ್ ಹಳಿಗಳು, ಇಲ್ಲಿ ರೋಡು, ನೀರ್ ಮೇಲೆ ರೋಡು, ನೀರ್ ಮೇಲೆ ರೋಡು ಮತ್ತೆ ಟ್ರೈನ್ ಹಳಿಗಳು. ಬೆಳಿಗ್ಗೆ 9 ಗಂಟೆಗೆ ಧನುಷ್ಕೋಡಿ ಬಿಟ್ಟಿದ್ದು, ಅಲ್ಲಿಂದ ಬೆಳಿಗ್ಗೆ 9 ಗಂಟೆಗೆ ತಿಂಡಿ ಮಾಡ್ಕೊಂಡು ಧನುಷ್ಕೋಡಿ ಬಿಟ್ಟಿದ್ದು. ಅಲ್ಲಿಂದ ಬಸ್ಸಲ್ಲಿ ಬರ್ತಾವಿ ಬತಾವಿ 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 ಊಟನೇ ತಿಂದಿಲ್ಲ. ಇವಾಗ 4:15 ಆಗದೆ, ಇನ್ನೂ ಊಟ ತಿಂದಿಲ್ಲ. ಇವಾಗೆಲ್ಲ ಒಂದು ಹೋಟ್ಲ್ ಐತೆ, ಇಲ್ಲಿ ನಿಲ್ಲಿಸ್ತವ್ರೆ ಇವಾಗ.
ಇವಾಗ ಹೋಗ್ಬಿಟ್ಟು ಮೇವು ತಿನ್ಬೇಕು. ಬೆಳಗ್ಗೆ 9 ಗಂಟೆಗೆ ತಿಂದಿದ್ದು, ಏನೂ ತಿಂದಿರಲಿಲ್ಲ, ಇವಾಗ ತಿನ್ನಕ್ಕೆ ಹೋಯ್ತಾವಿ ಸ್ವಾಮಿ. ಬೆಳಗ್ಗೆ 9 ಗಂಟೆಗೆ ಧನುಷ್ಕೋಡಿಯಿಂದ ಬಂದು 4, 4:30 ಹಂಗೆ ಇಲ್ಲಿ ನವಗ್ರಹ ಟೆಂಪಲ್ಗೆ ಹೋಗ್ತಿದ್ವಿ ನಾವು. ನವಗ್ರಹ ದೇವಸ್ಥಾನಕ್ಕೆ ಹೋಗ್ತಿದ್ದೋ. ಅಲ್ಲಿ ಮಧ್ಯದಲ್ಲಿ ಒಂದು ವೇಣುವಳ್ಳಿ ಅಂತ ಯಾವುದೋ ಒಂದು ಬೀಚ್ ಸಿಕ್ತು, ಅಲ್ಲಿ ನಿಲ್ಸವ್ರೆ. ಇಲ್ಲಿ ತಿಂಡಿ ಮಾಡ್ಕೊಂಡು ಬೀಚಲ್ಲಿ ಆಟಾಡ್ಕೊಂಡು ಆಮೇಲೆ ನವಗ್ರಹ ಟೆಂಪಲ್ಗೆ ಹೋಗ್ಬೇಕು. ಇವ್ರು ನಮ್ಮ ಗುಂಡು ಸ್ವಾಮಿಗಳು, ಇವರು ಗುಂಡು ಸ್ವಾಮಿ ಅಂತ ಗುಂಡು ಗುಂಡುಗವ್ರೆ. ಆಮೇಲೆ ನಂಗೆ ಏನೇನೋ ತಿನ್ಬಾರ್ದು ತಿನ್ಬಿಟ್ಟೆ, ಬೇದಿ ಆಗ್ಬಿಟ್ಟೆ ಅಷ್ಟೇ. ಹೇಳಿ
ಸ್ವಾಮಿ, 9 ಗಂಟೆಗೆ ನಾವು ಧನುಷ್ಕೋಟಿನ ಮುಗಿಸ್ಕೊಂಡು ಇವಾಗ ವೇಲಂಗಣ್ ಬೀಚಿಗೆ ಬಂದಿದ್ದೀವಿ.
ವೇಲಂಗಾಣಿ
ನಮ್ಮ ಗೆಳೆಯರ ಜೊತೆ ಬಂದಿದ್ದೀವಿ. ಊಟ ಸಿಗ್ಲಿಲ್ಲ, ಆದ್ರೂ ಫ್ರೈಡ್ ರೈಸ್ ತಿಂದು ತುಂಬಾ ಚೆನ್ನಾಗಿತ್ತು. ಊಟ ಟೈಮಿಗೆ ಸರಿಯಾಗಿ ಊಟ ಸಿಗ್ತಾ ಇಲ್ಲ, ಏನು ಮಾಡೋಕ್ಕಾಗಲ್ಲ, ಸಂದರ್ಭಕ್ಕೆ ತಕ್ಕಂತೆ ನಾವು ಅಡ್ಜಸ್ಟ್ ಆಗಬೇಕು. ಕಾಫಿ ತುಂಬ ಅದ್ಭುತವಾಗಿತ್ತು, ತುಂಬ ಚೆನ್ನಾಗಿತ್ತು ಕಾಫಿ. ಈಗ ಬೀಚ್ಗೆ ಹೋಗ್ತಾ ಇದ್ದೀವಿ. ಬೀಚಲ್ಲಿ ವೇಲಂಗಣಿ ಬೀಚಲ್ಲಿ ತಿರ್ಗಾ ತೆಗಿತೀವಿ ಫೋಟೋನ, ನಿಮಗೆ ಕಳಿಸ್ತೀವಿ.
ವೇಲಂಗಾಣಿ ಬೀಚ್, ತಮಿಳ್ನಾಡು. ತಮಿಳ್ನಾಡು.
Thank you, thank you very much.
ನಮ್ಮ ಅಪ್ಪನ ವ್ಲಾಗು ಬೆಂಕಿ ಸ್ವಾಮಿಗಳೇ, ಸಿಕ್ಕಾಪಟ್ಟೆ ಇಷ್ಟ ಆಯ್ತದ ನಂಗೇನೆ. ನಂಗಿಂತ ಜಾಸ್ತಿ ಫ್ಯಾನ್ಸು ಫಾಲೋವರ್ಸ್ ಎಲ್ಲ ನಮ್ಮ ಅಪ್ಪಂಗೆ ಉಟ್ಕೊಬಿಡ್ತಾರೆ. ನಮ್ಮ ಅಪ್ಪನ ಪ್ರೀತಿಸೋ ಜನಗಳು ಸಿಕ್ಕಾಪಟ್ಟೆ ಜಾಸ್ತಿ ಐತಾರೆ ಅಂತ ಅನ್ಕತ್ನಿ ನಾನು. ಯಾಕಂದ್ರೆ ಅಷ್ಟು ಸಖತ್ತಾಗಿ ಮಾಡ್ತಾರೆ ವ್ಲಾಗ್ನ. ನಮ್ಮಪ್ಪ ಕೂಡ ಕಂಟೆಂಟ್ ನಾನು ಕೊಡಕ್ಕೈತಲ್ಲ. ಇವತ್ತು ನಮ್ಮ ಜೊತೆ ನಮ್ಮ ಇಡ್ಲಿ ಇವತ್ತು ಪಂಚೆ ಉರ್ಕದ ಸ್ವಾಮಿ. ಇವತ್ತು ನಮ್ಮ ಜೊತೆ ನಮ್ಮ ಇಡ್ಲಿ ಸ್ವಾಮಿಗಳವ್ರೆ. ಇವ್ರ ಹೆಸರು ಇಡ್ಲಿ. ಇಡ್ಲಿ ತಿಂದು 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 ಇಡ್ಲಿ ತರನೇ ಆಗ್ಬಿಟ್ಟವ್ರೆ.
ಇಲ್ಲ, ನನ್ನ ಹೆಸರು ನಿಜವಾಗ್ಲೂ ವಿಶ್ವದ ಗೌಡ BS ಅಂತ.
ವಿಶ್ರುತ ಗೌಡ VS ಸ್ವಾಮಿಗಳಲ್ಲ ಇವ್ರ ಹೆಸರು, BH ಅಲ್ಲ, BH ಅಲ್ಲ ಇವ್ರ ಹೆಸರು.
BH. ಬೀರ್ವಾಳು.
ಇಡ್ಲಿ ಗೌಡ ಸ್ವಾಮಿಗಳು BH ಇಲ್ಲ.
ಇಲ್ಲ ಇಲ್ಲ, ಇವ್ರ ಹೆಸರು ಏನ್ ಗೊತ್ತಾ?
ಮತ್ತೆ
ಸದಸ್ವಾಮಿ ಅಲ್ಲ, ಪರೋಟ ಸ್ವಾಮಿಗಳು.
ಇಡ್ಲಿ ಸ್ವಾಮಿ ಇಡ್ಲಿ ತಿಂದು ತಿಂದು ಕುಂಬಳಕಾಯದಂಗ ಆಗಿದಿರಲ್ಲ
ಪರೋಟ ತಿಂದು ತಿಂದು ಪರೋಟ ಪರೋಟ ತರ.
ತರ್ಲೆ ಸ್ವಾಮಿ.
ನಮಸ್ಕಾರ ಬ್ರದರ್, ಇವತ್ತು ವೇಲಂಕಣ್ಣನ್ ಬೀಚಿಗೆ ಬಂದಿದ್ದೀವಿ. ಇದೆ ನಮ್ಮ ಊರಿನ ಜನಗಳ ಜೊತೆ ಬಂದಿದ್ದೀವಿ. ನಮ್ಮ ಫ್ರೆಂಡ್ಗಳೆಲ್ಲ ಆಗ್ಲೇ ಬೀಚಲ್ಲಿ ಈಜಾಡ್ತಾ ಇದ್ದಾರೆ. ನಾವು ಕೂಡ ಈಜಾಡ್ಬೇಕು, ತುಂಬಾ ಸಂತೋಷ ಆಗ್ತಾ ಇದೆ.
ನೀವು ಸ್ವಾಮಿ ಬನ್ನಿ ಸ್ವಾಮಿ ಈಜಾಡವ.
ಎಲ್ಲ ಎಂಜಾಯ್ ಮಾಡಿ ಫುಲ್ ಖುಷಿ.
ವೇಲಂಕಣ್ಣಿ ಬೀಚ್.
ನಮಸ್ಕಾರ ಬ್ರದರ್, ವೇಲಂಕಣಿ ಬೀಚಿಗೆ ಬಂದಿದ್ದೀವಿ.
ಹಾ, ಕ್ಯಾಮ್ರಾ ಮುಚ್ಕಚ್ಚೆ ಹಿಂಗೆ ಹೇಳಿ. ಹಾ,
ವೇಲಂಕಣಿ ಬೀಚಿಗೆ ಬಂದಿದ್ದೀವಿ. ಸಖತ್ ಜನ ಇದ್ದಾರೆ. ನಮ್ಮೂರಿನ ಎಲ್ಲರೂ ಕೂಡ ಬೀಚಲ್ಲಿ ಈಜಾಡ್ತಾ ಇದ್ದಾರೆ. ನಾನು ಕೂಡ ಈಜಾಡ್ಬೇಕು. ನಮಸ್ಕಾರ ಬ್ರದರ್.
ಇದು ಯಾವ ಬೀಚ್ ಹೆಸರೇನು ಸ್ವಾಮಿ? ಇದು ಬೀಚ್ ಸ್ವಾಮಿ, ಬೀಚ್ ಹೆಸರೇನು? ಎಷ್ಟು ಬಾಯಿಗೆ ಬರಲ್ಲ. ವೇಳಂಗಣಿ ಬೀಚ್ ಸ್ವಾಮಿ. ವೇಳಂಗಣಿ ಬೀಚ್ ಅಲ್ಲಿ ಆಟ ಆಡಾಯ್ತು. ಇವಾಗ ಸೂರ್ಯ ಮುಳುಗೋ ಸಮಯ. ಹಿಂದೆ ನೋಡ್ತಾ ಇರ್ಬೋದು ಸೂರ್ಯ ಮುಳುಗೋದು ಸಕ್ಕದಾಗೈತೆ. ಎಲ್ರು ನನ್ನೇ ನೋಡ್ತಾವ್ರೆ, ತಲೆ ಕೆಡ್ಸ್ಕೊಳ್ಳಲ್ಲ. ಯಾರಾದ್ರೂ ನೋಡ್ಲಿ, ನಾ ಮಾಡೋ ಕೆಲಸ ಮಾಡ್ತೀನಿ ಅಷ್ಟೇ. ಇವಾಗ ನೆಕ್ಸ್ಟ್ ನವಗ್ರಹ ಟೆಂಪಲ್ಗೆ ಹೋಯ್ತಾವಿ. 9 ನವಗ್ರಹ ಟೆಂಪಲ್ಗೆ ಹೋಯ್ತಾವಿ. ತಮಿಳ್ನಾಡು ನೆಲದಲ್ಲಿ ನಿಂತ್ಕೊಂಡು ಜೈ ಕರ್ನಾಟಕ ಮಾತೆ ಅಂತ ಕೂಗ್ತಾವಿ.
ಜೈ ಕರ್ನಾಟಕ ಮಾತೆ.
ಜೈ!
ಜೈ ಕರ್ನಾಟಕ ಮಾತೆ.
ಕೆಂಪು ಹಳದಿ ಬಾವುಟಕ್ಕೆ ನೀನೆ ತಾನೇ ಬಾಹುದಂಡ, ನಿನ್ನ ಯುದ್ಧ ಸತ್ಯ ಶುದ್ಧ ನಡೆ ನಡೆ ಸೋಲಿಲ್ಲ. ಕನ್ನಡ ಸಿಂಹಗಳು ಅಳಿದರು ಕನ್ನಡ. ಸೀಳು ನೀ ಹರಿವುದು ಕನ್ನಡ, ಹೋರ್ಗರೆವುದು ಕನ್ನಡ.
ನಮ್ಮ ಜ್ಞಾನವಿ ಮಗಳಿಗೆ, ಜ್ಞಾನವಿ ಮಗಳು ಥರ ಇರೋದೇ ಒಂದು ಕ್ಯೂಟ್ ಪಾಪು ತಗೊಂಡವನಿ. ಸಿಕ್ಕಾಪಟ್ಟೆ ಇಷ್ಟ ಆಯ್ತು, ಸಿಕ್ಕಾಪಟ್ಟೆ ಚೆನ್ನಾಗೈತೆ. ನಮ್ಮ ಜ್ಞಾನವಿ ಸ್ವಾಮಿಗಳಿಗೆ ಈ ಗೊಂಬೆ ತಗೊಳ್ಳೋ ಗಂಟೆ ಎಲ್ಲ ಲೇಟಾಗಿ ಹೋಗಿತ್ತು. ನಮ್ಮ ಸ್ವಾಮಿಗಳೆಲ್ಲ ನಾನು ಒಬ್ಬಂಗೆ ವೇಟ್ ಮಾಡ್ತಿದ್ರು, ಎಲ್ಲ ಇವಾಗ ಹೋಯ್ತವ್ರೆ. ಅಲ್ಲಿ ನೋಡಿ ಹೋಯ್ತವ್ರೆ ಸಿಕ್ಕಾಪಟ್ಟೆ. ನಾನು ಒಬ್ಬನಿಂದ ಲೇಟ್ ಆಯಿತು ಅಂದ್ಕೊಂಡು. ಸ್ವಾಮಿ, ನಾನು ಒಬ್ಬನಿಂದ ಲೇಟ್ ಆಯ್ತಾ?
ಸ್ವಾಮಿ ಏನಿಲ್ಲ, ಬನ್ನಿ ಸ್ವಾಮಿ, ಎಂಜಾಯ್ ಮಾಡಬೇಕು.
ಹಾಂ ಸರ್, ಯಾವ್ದಲ್ಲ ಸ್ವಾಮಿ? Okay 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 sir. ನಮಸ್ಕಾರ ಸ್ವಾಮಿ, ನಾವಿವತ್ತು ಪಾಂಡಿಚೇರಿಲವಿ. ಪಾಂಡಿಚೇರಿಲಿ ನವಗ್ರಹ ಟೆಂಪಲ್ಗಳು, 9 ನವಗ್ರಹ ಟೆಂಪಲ್ಗಳನ್ನ ನೋಡೋಕ್ಕೆ ಇಲ್ಲಿ ಗಂಟ ಬಂದವಿ. ಪಾಂಡಿಚೇರಿ ಈ 9 ಟೆಂಪಲ್ನ ತೋರಿಸ್ಕೊಡ್ತೀನಿ ರೀ. ಅಂದರೆ 9 ದೇವಸ್ಥಾನನೂ ಸುತ್ತಲೇಬೇಕಂತೆ ಒಂದು ದೇವಸ್ಥಾನಕ್ಕೆ ಹೋದ್ಮೇಲೆ. ಆ 9 ನವಗ್ರಹಗಳ ದೇವಸ್ಥಾನಕ್ಕೆ ನಿಮ್ ಕರ್ಕೊಯ್ತೀನಿ ಬನ್ನಿ. ಇದು ದರ್ಬಾರೇಶ್ವರನ ದೇವಸ್ಥಾನ. ಮೊದಲನೇ ನವಗ್ರಹ ದೇವಸ್ಥಾನಕ್ಕೆ ಸ್ವಾಗತ. ಇಲ್ಲ ಸ್ವಾಮಿ.
ಫೋನ್ ಕಿತ್ಕೊಬಿಡ್ತಾರೆ.
ಇದು ಎರಡನೇ ನವಗ್ರಹ ದೇವಸ್ಥಾನ. ಶನಿಗ್ರಹನ ಒಂದು ಜೀವಂತ ಗ್ರಹ ಎಂದು ಭಾವಿಸಿ ಶನಿದೇವರು, ಶನಿ ಮಹಾತ್ಮ, ಶನಿ ಮಹಾರಾಜ ಅಂತ ಶನಿದೇವರನ್ನ ಪೂಜಿಸ್ತಾರೆ. ಸ್ವಾಮಿ, 9 ನವಗ್ರಹಗಳ ದೇವಸ್ಥಾನದಲ್ಲಿ ಇದು ಮೂರನೇ ದೇವಸ್ಥಾನ ನಾವು ಐತಾ ಇರೋದು. ಶನೇಶ್ವರನು ಯಮನ್ ತಮ್ಮ ಮತ್ತೆ ಸೂರ್ಯದೇವರ ಪುತ್ರ ಅಂತ ಇತಿಹಾಸ ಪುರಾಣಗಳು ಹೇಳ್ತವಂತೆ.
ನಮಸ್ಕಾರ ಗುರು, ನಾವಿವತ್ತು 4ನೇ ಗ್ರಹಕ್ಕೆ ಬಂದಿದ್ದೀವಿ. 4ನೇ ನವಗ್ರಹ ದೇವಸ್ಥಾನಕ್ಕೆ ಬಂದಿದ್ದೀವಿ. ಶನಿ ಮಹಾತ್ಮ ತುಂಬ ಪವರ್ಫುಲ್ ದೇವರು. ಹಂಗಾಗಿ ಈಗ 4ನೇ ನವಗ್ರಹವನ್ನು ಮುಗಿಸಿ 5ನೇ ನವಗ್ರಹಕ್ಕೆ ಹೋಗ್ತಾ ಇದ್ದೀವಿ. ಶನಿದೇವ್ರ ಪೂಜೆ ಎಲ್ಲ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಏನ್ ಸ್ವಾಮಿ? ಏನ್ ಹೇಳಿ ಸ್ವಾಮಿ? ಏನ್ ಹೇಳಿ ಸ್ವಾಮಿ? ಏನ್ ಹೇಳಿ ಸ್ವಾಮಿ?
ಆಗ್ಲೇ ಅಳ್ಸಿದೆ ನನ್ನ.
ಶನಿದೇವರು ಒಳ್ಳೆ ದೃಷ್ಟಿ ಏನಾದ್ರು ಬಿತ್ತು ಅಂದ್ರೆ ನೀವು ರಾಜನ್ ತರ ಮೇಕ್ಕೊಯ್ತೀರಾ. ಅಕಸ್ಮಾತ್ ಅವ್ರ ವಕ್ರ ದೃಷ್ಟಿ ಏನಾದ್ರು ನಿಮ್ಮ ಮೇಲೆ ಬಿತ್ತು, ಎಂತ ರಾಜರೇ ಮುಳುಗೋಗ್ಬಿಟ್ಟವ್ರೆ, ನಳ ಮಹಾರಾಜನೇ ಮುಳುಗೋಗ್ಬಿಟ್ಟವ್ರೆ ಶನಿದೇವರು ವಕ್ರ ದೃಷ್ಟಿಯಿಂದ. ನಮ್ಮ ಶನಿದೇವನನ್ನ ಬಹು ನಿಷ್ಠೆಯಿಂದ ಭಕ್ತಿಯಿಂದ ಪೂಜಿಸಿದ್ರೆ ನಿಮ್ ಕಷ್ಟ ಕಾರ್ಪಣ್ಯಗಳೆಲ್ಲನೂ ತೊಡಗಿಸ್ತಾನೆ ಅನ್ನೋದು ನಂಬಿಕೆ. ಪೌರಾಣಿಕಗಳ ಪ್ರಕಾರ ನಳಮಹಾರಾಜ ಶನಿದೇವರ ಕೆಂಗಣ್ಣಿಗೆ ಗುರಿಯಾಗಿ ತನ್ನ ರಾಜ್ಯನೇ ಕಳ್ಕೊಬಿಡ್ತಾನೆ.
ಎಷ್ಟೋ ವೈಭವದಿಂದ ರಾಜ್ಯನ ನಡೆಸ್ತಿದಂಥ ನಳಮಹಾರಾಜನ ರಾಜ್ಯನೇ ಉಂಟೋಗಿ ಆತ ಹಲವಾರು ಕಷ್ಟಗಳನ್ನ ಎದುರಿಸ್ತಾನೆ ಅನ್ನೋದು ಪುರಾಣ. ಆಮೇಲೆ ನಳಮಹಾರಾಜ ಪಾಂಡಿಚೇರಿ ತಮಿಳುನಾಡು ತಿರುವಲ್ಲರ್ ದೇವಸ್ಥಾನಕ್ಕೆ ಬಂದು ಇಲ್ಲಿರೋ ಪುಷ್ಕರಣಿಲಿ ಸ್ನಾನ ಮಾಡಿ ತಿರುನಲ್ಲರ್ಗೆ ಪೂಜೆ ಸಲ್ಲಿಸಿ ಶನಿದೇವರ ಆಶೀರ್ವಾದ ಪಡೆದ ಮೇಲೆ ಆತನ ಮೇಲಿದ್ದ ವಕ್ರದೃಷ್ಟಿ, ಶನಿದೇವರ ವಕ್ರದೃಷ್ಟಿ ಹೋಗುತ್ತೆ ಅನ್ನೋದು, ಶನಿದೇವರ ವಕ್ರದೃಷ್ಟಿ ಹೋಗುತ್ತಂತೆ. ಆ ಪುಷ್ಕರಣಿಲಿ ಸ್ನಾನ ಮಾಡಿ ಬಂದು ತಿರುವಲ್ಲರ್ ದರ್ಶನ ಮಾಡಿದ್ಮೇಲೆ, ತಿರುವಲ್ಲರ್ ದರ್ಬಾರೇಶ್ವರನ ದರ್ಶನ ಮಾಡಿದ್ಮೇಲೆ ಆತನ ವಕ್ರದೃಷ್ಟಿ ಹೋಗುತ್ತೆ ಅನ್ನೋದು ನಂಬಿಕೆ. ಸ್ಮೈಲ್ ನಗಾಡಿ, ಸ್ಮೈಲ್. ಎಲ್ಲೇ ಹೋದ್ರೂ ಈ ಥರ ನಿಮ್ಮ ಕಣ್ಣು ಕಾಣಿಸಿದಾಗ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ. ಎಲ್ಲೆಲ್ಲೋ ಖರ್ಚು ಮಾಡ್ಬಿಡ್ತೀವಿ. ನಾನು ಅವ್ರಿಗೆ ಕಾಸು ಕೊಟ್ಟೆ, ಕಾಸು ಬೇಡ ಅಂದರು. ಏನೋ ತಿನ್ನಕ್ಕೆ ಕೇಳಿದ್ರು, ತಿನ್ನಕ್ಕೆ. ಈ ಥರ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ, ಆದಷ್ಟು ನಗು ತರಿಸಿ ಒಬ್ರು ಮುಖದಲ್ಲಿ. ಸಿಕ್ಕಾಪಟ್ಟೆ ಖುಷಿ ಆಯ್ತು ನಂಗಂತ ಅವ್ರ ನಗು ನೋಡಿ. ಅಷ್ಟೇ, ಇನ್ನೇನಿಲ್ಲ.
ಎಲ್ಲ ಕನ್ನಡಿಗರು 5ನೇ ನವಗ್ರಹದ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಇವಾಗ ನಾವು ತಮಿಳುನಾಡಿನ 5ನೇ ಗ್ರಹಕ್ಕೆ ಬಂದಿದ್ದೀವಿ. 5ನೇ ನವಗ್ರಹಕ್ಕೆ ಬಂದಿದ್ದೇವೆ. 9 ನವಗ್ರಹಗಳ ಪೈಕಿ 4 ನವಗ್ರಹಗಳನ್ನು ಮುಗಿಸಿ 5ನೇ ನವಗ್ರಹಕ್ಕೆ ಬಂದಿದ್ದೇವೆ. ಮುಂದೆ 6ನೇ ನವಗ್ರಹಕ್ಕೆ ಹೋಗ್ತಾ ಇದ್ದೇವೆ. ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ಸಮಸ್ತ ಕನ್ನಡ ನಾಡಿನ ಕನ್ನಡದ ಜನತೆಗೆ ಸ್ವಾಗತ, ಸುಸ್ವಾಗತ. ನಾವಿವತ್ತು ತಮಿಳುನಾಡಿನಲ್ಲಿರುವ ನವಗ್ರಹಗಳಲ್ಲಿ 9ನೇ ನವಗ್ರಹಗಳ ಪೈಕಿಯಲ್ಲಿ 6ನೇ ನವಗ್ರಹಕ್ಕೆ ಬರ್ತಾ ಇದ್ದೇವೆ. ಅದು ಮುಗಿಸ್ಕೊಂಡು 7ನೇ ನವಗ್ರಹಕ್ಕೆ ಹೋಗ್ಬೇಕಾಗಿದೆ. ಇದು ಶುಕ್ರ ಗ್ರಹ ಮುಗೀತು. ಈ ಗ್ರಹದ ಹೆಸರು ಸೂರ್ಯಗ್ರಹ. ಮತ್ತು ನಾವು ಇನ್ನೆರಡು ಗ್ರಹ ಬಾಕಿ ಇದೆ. 4 ಗಂಟೆಗೆ ಅವೆರಡು ಗ್ರಹನ ಮುಗಿಸ್ಕೊಂಡು ಮತ್ತೆ ನಾವು ತಿರುಚಿ ಶ್ರೀರಂಗಕ್ಕೆ ಹೋಗ್ತಾ ಇದ್ದೀವಿ. ಅದಾದ ನಂತರ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗ್ತೀವಿ. ಅದೆಲ್ಲನೂ ಮುಗಿಸ್ಕೊಂಡು ಊರಿಗೆ ವಾಪಸ್ ಹೋಗ್ತಾ ಇದ್ದೇವೆ.
ಲಾಸ್ಟ್ ಟೈಮ್ ಅನ್ನ ಸಾಂಬಾರು ತಿಂದಿದ್ದು ನಮ್ಮ ಹಟ್ಟಿಲಿ ಹೆಚ್ಚು ಕಮ್ಮಿ 5-6 ದಿವಸ ಆಗಿತ್ತು. ಇವಾಗ ಶನಿ ಮಾಡಿಕೊಂಡು 6ನೇ ನವಗ್ರಹ ದೇವಸ್ಥಾನದಲ್ಲಿ ಬಂದು ಅನ್ನ ತಿಂತಾ ಇರೋದು ಸಿಕ್ಕಾಪಟ್ಟೆ ಖುಷಿ ಆಯ್ತು. ಅಲ್ಲಿ ಅನ್ನ ಸಿಗ್ತಲ್ಲ ಅನ್ನೋ ಕಾರಣಕ್ಕೆ. ಹೇಳಿ.
ಕರ್ನಾಟಕದ ಕನ್ನಡ ನಾಡಿನ ಸಮಸ್ತ ಜನತೆಗೆ ಸ್ವಾಗತ, ಸುಸ್ವಾಗತ. ನಾವಿವತ್ತು ತಮಿಳುನಾಡಿನಲ್ಲಿರುವ ನವಗ್ರಹಗಳ ದೇವಸ್ಥಾನಗಳ ಪೈಕಿ
ಇರಿ, ಹೇಳಿ.
ಈಗ 7ನೇ ನವಗ್ರಹ ದೇವಸ್ಥಾನಕ್ಕೆ ಬಂದಿದ್ದೀವಿ. 7ನೇ ನವಗ್ರಹ ದೇವಸ್ಥಾನ ಮುಗಿಸಿ ಮತ್ತೆ 8ನೇ ನವಗ್ರಹದ ದೇವಸ್ಥಾನಕ್ಕೆ ಹೋಗ್ಬೇಕಾಗಿದೆ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ತಿರುನಲ್ಲಾರ್ ಪದ. ಏ ಇರು ಸ್ವಾಮಿ ಸುಮ್ಮನೆ. ತಿರುನಲ್ಲಾರ್ ಅಂದ್ರೆ ತಿರು ಅಂದ್ರೆ ತಿರು ಅಂದ್ರೆ ಪವಿತ್ರ ಅಂತ ಅರ್ಥ, ನಲ ಅಂದ್ರೆ ನಳ ಮಹಾರಾಜ ಅಂತ ಅರ್ಥ, ಅರು ಅಂದ್ರೆ ಗುಣಪಡಿಸು ಅಂತ ಅರ್ಥ. ನಮಸ್ಕಾರ ಸೂರ್ಯಣ್ಣ ಸ್ವಾಮಿಗಳಿಗೆ.
ನಮಸ್ತೆ.
ಏನ್ ತಗತ್ತಿದ್ದಾರೆ ಸ್ವಾಮಿ?
ಹಾ, ಫೋನ್ ಇಸ್ಕೊತಾಮಿ.
ನಿಮ್ಮ ಮಾವನವರು ಸ್ವಾಮಿ. ಇತ್ತಾಗ ತಿರುಗಿ ಉಸಿ ನಿಮ್ ಪೇಸ್ ಕಟ್ಟು ವಸಿ ತೋರ್ಸಿ. ಸುಮಂತ್ ಸ್ವಾಮಿಗಳೇ, ಹಾಯ್.
ಹಾಯ್ ಸ್ವಾಮಿ.
ಬಾಯ್.
Bye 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 bye.
ಓಹೋ, ಭಕ್ತಿ ಜಾಸ್ತಿ ಆಯ್ತು ಸ್ವಾಮಿ. ನಮಸ್ಕಾರ ಸ್ವಾಮಿ. ನಂಗೇನು ಅನಿಸ್ತಾ ಇದೆ ಅಂದರೆ, ನಮ್ಮ ಅಪ್ಪನ ಜೊತೆ ದೇಶ ದೇಶ ಅಂದರೆ ಆಫ್ರಿಕಾ, ಅಮೇರಿಕಾ, ಅಂಟಾರ್ಟಿಕಾ, ಇನ್ನೂ ಯಾವ್ಯಾವ ಅವಲ್ಲ, 196, 196 ದೇಶಗಳವಲ್ಲ, 196, 197, ಆ ದೇಶಗಳೆಲ್ಲ ಸುತ್ತಬೇಕು ನಮ್ಮ ಅಪ್ಪ ನಾನು ಇಬ್ರೇ. ಬತ್ತಿಯಪ್ಪ, ನೋಡಿಲ್ದೇ ಇರೋ ಪ್ಲೇಸ್ಗಳು.
ಅಷ್ಟಕ್ಕೆಲ್ಲ ದುಡ್ಡು ನಿಮ್ಮ ಅಪ್ಪ ದುಡ್ಡು ಮಡಗಿರ್ಬೇಕಲ್ಲಪ್ಪ, ಜಮೀನೆಲ್ಲ ಮಾರ್ಕೊಂಡು ಹೋಗಕ್ಕಾಯ್ತದಪ್ಪ.
ಇಲ್ಲ.
ಆಸೆ ಪಡಬಾರ್ದು ಕಣಪ್ಪ, ಫಸ್ಟ್ ದುಡ್ಡು ಸಂಪಾದನೆ ಮಾಡಿ. ಫಸ್ಟ್ ನಾವು ಬದುಕನ್ನ ಕಟ್ಟೋಣ.
ಅಲ್ಲ, ದುಡ್ಡು ಸಂಪಾದನೆ ಮಾಡಿ ಹೋಗದಾ? ಬರ್ತೀರಾ ನೀವು?
ಸಂಪಾದನೆ ಮಾಡಿ.
ನಾನು ನೀವು ಇಬ್ರೇ.
ಅಷ್ಟೆಲ್ಲ ಮಜಾ ಮಾಡೋ ಅಷ್ಟು ಹೋಗ್ಬಾರ್ದು ಕಣಪ್ಪ. ಜೀವನ ಕಷ್ಟಪಟ್ಟು ಜೀವನ ಮಾಡ್ತಾ ಇರೋರು.
ಹ್ಞೂ ಕಣಪ್ಪ, ಆಯ್ತು ಕಣಪ್ಪ. ಕೆಲಸ ಮುಕ್ಕರ್ಕ ಕೆಲಸ ಮಾಡಿ, ದೊಡ್ಡ ಕೆಲಸ ಎಲ್ಲ ಮಾಡಿ, ಒಳ್ಳೆ ದುಡ್ಡು ಸಂಪಾದನೆ ಮಾಡಿ, ಆಮೇಲೆ ಹೋಗೋದಂದ್ರೆ ಇಬ್ರು ಹೋಗೋದಪ್ಪ. ಕಷ್ಟಪಟ್ಟು ಕೆಲಸ ಮಾಡೋದ, ಬೇರೆ ಏನು ಮಾಡೋದು ಬೇಡ.
ಸುಡೋಕ್ ಮುಂಚೆ ಕುಪಾಲಿ ಹೊರಿಸ್ಬಾರ್ದು. ಫಸ್ಟ್ ದುಡ್ಡು ಸಂಪಾದನೆ ಮಾಡಿ, ಆಮೇಲೆ ನೋಡೋದು.
ಅಲ್ಲ, ಬರ್ತೀರಾ ನೀವು ಅಪ್ಪ ಸ್ವಾಮಿ?
ಆಯ್ತು ಆಯ್ತು, ಆಮೇಲೆ ಬರ್ತೀನಿ. ಫಸ್ಟ್ ದುಡ್ಡು ಸಂಪಾದನೆ ಮಾಡಿ.
ನಿಮ್ಮ ಆಶೀರ್ವಾದ, ಪ್ರೀತಿ, ಪ್ರೋತ್ಸಾಹ ಇದ್ರೆ ಅಲ್ಲಿ ತೋರಿಸೇ ತೋರಿಸ್ತೀವಿ. ನಾನು ನಮ್ಮ ಅಪ್ಪನೂ ನೀವು ನೋಡಿಲ್ದೇ ಇರೋ ಪ್ಲೇಸ್ಗಳೆಲ್ಲ ತೋರಿಸ್ತೀವಿ ಸ್ವಾಮಿ. ಇವಾಗ ನೆಕ್ಸ್ಟು 8ನೇ ನವಗ್ರಹ ತೋರಿಸ್ತೀವಿ. ಇವಾಗ ನಮ್ಮ ಹತ್ರ ಇರೋ ಬಜೆಟಲ್ಲಿ ಬಂದು ಈ ದೇವಸ್ಥಾನಗಳನ್ನ ತೋರಿಸ್ತಾ ಇರೋದು. ಎಲ್ಲ ಸ್ವಾಮಿಗಳಿಗೂ ನಮಸ್ಕಾರ. ಹಾಯ್ ಸ್ವಾಮಿ, hi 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 hi. ಇದು ಎಷ್ಟನೇ ದೇವಸ್ಥಾನಕ್ಕೆ ಹೋಯ್ತೀವಿ ಇವಾಗ? ಎಷ್ಟನೇ ನವಗ್ರಹ ದೇವಸ್ಥಾನಕ್ಕೆ?
ನೆಕ್ಸ್ಟ್ ಇದು ಏಳನೇದು.
ಏ, ಇದು ಏಳನೇದು. ನೆಕ್ಸ್ಟ್
ನೆಕ್ಸ್ಟ್ ಎಂಟನೇದು.
ಇಲ್ಲಿ ನ್ಯಾಚುರಲ್ ಬಾಡಿ, ಜಿಮ್ ಗಿಮ್ಗೆ ಹೋಗಲ್ಲ ಇವರು ಸ್ವಾಮಿಗಳು. ನಮ್ಮ ಗುರುಸ್ವಾಮಿಗಳು ಇವರು ಕ್ವಾಟ್ಲೆ ಸ್ವಾಮಿಗಳು ಅಂತ, ಇವ್ರ ಹೆಸರು ಕ್ವಾಟ್ಲೆ ಸ್ವಾಮಿಗಳು. ಮದುವೆ ಆಗಿ ಒಂದು ಗಣಪತಿ ತರ ಪಾಪು ಹುಟ್ಸವ್ರೆ. ಎಲ್ಲಿ ಎಲ್ಲಿ ಇಲ್ಲಿ? ಹಾ, ಎರಡೆರಡು ಎರಡೆರಡು. ಈ ಸ್ವಾಮಿಗಳು ಸಿಕ್ಕಾಪಟ್ಟೆ ಕೊಳೆ ಮಾಡ್ತಾರೆ. ಇವರು ಪ್ರಭಾಸ್ ಸ್ವಾಮಿಗಳು, ಬಾಹುಬಲಿ ಸಿನಿಮಾ ಹೀರೋ ಇದ್ದಂಗೆ ಅವ್ರೆ. ಹಾಯ್ ಸ್ವಾಮಿ.
ನಮಸ್ಕಾರ ಸ್ವಾಮಿ.
ಇಷ್ಟೇ. ನೆಕ್ಸ್ಟ್ 8ನೇ ದೇವಸ್ಥಾನಕ್ಕೆ ಹೋಗ್ತೀವಿ.
ವಾರಂ ಇಲ್ಲಿ ಇವ್ರೆ?
ವಾರಮಲ್ಲ ಸ್ವಾಮಿ, ಅದು ವಾಮ್.
ವಾಮ್ ಕೊಡಿ ಸ್ವಾಮಿ, ಇದು
ವಾರಂ ಅಂತೆ, ವಾರಂ.
ಮೀಡಿಯಂ ಕೋಲ್ಡ್ ಕೊಡಿ, ಜಾಸ್ತಿ ಆಗೋಯ್ತು.
ವಾಮ್ ವಾಮ್ ಕೊಡಿ ಸ್ವಾಮಿ, ವಾಮ್.
ಮೀಡಿಯಂ ಅಲ್ಲಿ.
ಪೂರ್ತಿ ವಾಮ್, not medium warm. ಸ್ವಾಮಿಗಳೇ, ವಿಷಯ ಏನು ಅಂದರೆ ನಮ್ಮಪ್ಪ ಅಲ್ಲುಜ್ಜಿಲ್ಲ, ಇವಾಗ ಅಲ್ಲುಜ್ತಾ ಇರೋದು. ಬೆಳಗ್ಗೆ ತಿಂಡಿ, ನಾಷ್ಟ, ಆಮೇಲೆ ಮಧ್ಯಾಹ್ನದ ಊಟ ಎಲ್ಲ ಮೇದ್ಬಿಟ್ರು. ಇವಾಗ ಅಲ್ಲುಜ್ತಾ ಇರೋದು. ಯಾಕೆ ಸ್ವಾಮಿ ಹಿಂಗೆ ನೀವು ಯಪ್ಪ?
ಹೊರಗಡೆ ಬಂದಾಗ ಆ ಥರ ಎಲ್ಲ ನಾವು ಮಾಡೋಕ್ಕಾಗಲ್ಲ, ಎಲ್ಲಿ ನೀರು ಸಿಕ್ಕಲ್ಲ ಸರಿಯಾಗಿ ಇಲ್ಲಿ. ಹಂಗಾಗಿ ಟೈಮ್ ಅಡ್ಜಸ್ಟ್ ಆಗಿಲ್ಲ. ಈಗ ಅಲ್ಲಿ ಸಿಗ್ತಾ ಇದ್ರೆ ಏನು ತಪ್ಪು ಅದು?
ಏನು ತಪ್ಪಿಲ್ಲ ಬಿಡಿ ಸ್ವಾಮಿ. ನೀವು ಮಾಡಿದ್ದ ರೂಲ್ಸು, ನೀವು ಮಾಡಿದ್ದೆ ಶಾಸನ.
ಅದೆಲ್ಲ ಸುಳ್ಳು, ಆ ಥರ ಎಲ್ಲ ಅನ್ಬಾರ್ದು.
ಯಾವ ಥರ ಅನ್ಬಾರ್ದು?
ತಪ್ಪು
ಏನಂತ?
ನಾವು ಮಾಡಿದ್ದೆ ರೂಲ್ಸು, ನಾವು ಮಾಡಿದೆ ಶಾಸನ ಅಂದ್ರ ಇನ್ ಮಿಕ್ಕದ್ ಬಂದಿರೋ ಸ್ವಾಮಿಗಳೆಲ್ಲ ತಪ್ಪಾಗಿ ಅರ್ಥ ಮಾಡ್ಕೊತಾರೆ. ಆ ಥರ ಎಲ್ಲ ಮಾತಾಡಬಾರ್ದು.
ಓಕೆ ಸ್ವಾಮಿ.
ಸಂದರ್ಭ ಬಂದಾಗ ನಾವು ಟ್ರೀಟ್ ಮಾಡ್ಬೇಕು ಅಂತ ಹೇಳುದು. ಸಂದರ್ಭ ಯಾವ ಥರ ಬರ್ತದ ಆ ಥರ ಟ್ರೀಟ್ ಮಾಡ್ಬೋದು. ಅರ್ಥ ಆಯ್ತಾ?
ಹಾ ಸ್ವಾಮಿ. ಸ್ವಾಮಿ, ನಂಗೆ ಒಂಚೂರು ನೀತಿ ಅರ್ಥ ಆಯ್ತು, ನಿಮ್ಗೆ ಏನ್ ಅರ್ಥ ಆಯ್ತು ಕಮೆಂಟ್ ಮಾಡ್ಬಿಡಿ.
ಏನ ನೀವು ನೀತಿ ಅಂದ್ರೆ ನಾವು ಎಲ್ಲರೇ ಇಲ್ಲಿ ಯಾವ ಥರ ಬಂದವರು ಆ ರೀತಿ ಇರ್ಬೇಕು. ಅದೇ ಸಂದೇಶ, ಸಂದೇಹ.
ಅದು
ಅದೇ ಸಂದೇಶ, ಅಲ್ಲ.
ಅದು ಸಂದೇಶ. ಅಂದ್ರೆ ನಮ್ಮ ಅಪ್ಪ ಏನ್ ಹೇಳಕ್ ಹೊರಟವ್ರೆ ಅಂದ್ರೆ, ಇಲ್ಲೆಲ್ಲ ಸ್ವಾಮಿಗಳು ಬಂದವರಲ್ಲ, ಅವ್ರ ತರನೇ ನಾವು ಇರ್ಬೇಕು, ನಾವು ಸ್ವಲ್ಪ ಬೇರೆ ತರ ಹೈ ಲೆವೆಲ್ ತರ ಆ ತರ ಎಲ್ಲ ಆಡಬಾರ್ದು ಅಂತ ಹೇಳಕ್ ಹೊರಟಿದ್ದೀರಾ ಸ್ವಾಮಿ?
ಹೈ ಲೆವೆಲ್ ಅನ್ನೋದೆಲ್ಲ ನಮ್ಗೆ ಗೊತ್ತಿಲ್ಲ. ಇಲ್ಲಿ ಬಂದಿರೋ ಸ್ವಾಮಿಗಳೆಲ್ಲ ಯಾವ ಥರ ನಡ್ಕೋತಾರ ಆ ಥರ ನಾವು ನಡ್ಕೋಬೇಕು ಅಂತ.
ಇಲ್ಲಿ ಬಂದಿರೋರು ಎಲ್ಲರೂ ಯಾವ ತರ ಇರ್ತಾರೆ, ಯಾವ ತರ ನಡ್ಕೋತಾರೆ, ಹಂಗೆ ನಾವು ನಡ್ಕೋಬೇಕು. ಅದು ಈಕ್ವಾಲಿಟಿ ಅಂದ್ರೆ ನಾವೆಲ್ಲರೂ ಒಂದೇ ಅನ್ನೋ ತರ ಅಲ್ವಾ ಸ್ವಾಮಿ?
ಹೌದು ಸ್ವಾಮಿ, ಅದು.
ಹಾ, this is ನಮ್ಮ ಅಪ್ಪನ ನೀತಿ ಪಾಠ ಅಲ್ಲ. ಅವ್ರವ್ರ ನಮ್ಮ ಹ್ಯಾಂಡ್ ಪೋಸ್ಟ್ ಗುರುಸ್ವಾಮಿಗಳು.
ಇದೇ ರೀತಿ ಹೇಳೋದಕ್ಕೆ ನಾನು ನಿಮ್ಗೆ
ಬಾ, ಹ್ಯಾಂಡ್ ಪೋಸ್ಟ್ ಗುರುಸ್ವಾಮಿಗಳು ಅನ್ನೋದು ತಪ್ಪೇ. ಓಹೋ, ನೀವು ಮಾಡೋ ಬಜ್ಜಿ ಅಷ್ಟು ಚೆನ್ನಾಗಿರಲ್ಲ ಬಿಡಿ ಸ್ವಾಮಿ, ಅದು ನೀವು ಕೊಡೋ ಟೇಸ್ಟೇ ಬೇರೆ. ಸ್ವಾಮಿ, ನಾವಿವಾಗ 8ನೇ ನವಗ್ರಹ ದೇವಸ್ಥಾನಕ್ಕೆ ಬಂದೇವಿ. ಇದು 4 ಗಂಟೆಗೆ ನವಗ್ರಹ ದೇವಸ್ಥಾನ ಓಪನ್ ಆಗೋದು. ಇವಾಗ 2 ಗಂಟೆ, ಸ್ವಲ್ಪ ಬೇಗನೆ ಬಂದ್ಬಿಟ್ಟವಿ. ಎಲ್ಲ ಸ್ವಾಮಿಗಳು ಹಿಂಗ್ ಕುಂತವ್ರೆ. ಇರೋದೇ 3, ನಿಮ್ಗೊಂದು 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 ನಿಮ್ಗೊಂದು.
ಸ್ವಾಮಿ, ದೇವಸ್ಥಾನ 4 ಗಂಟೆ ಓಪನ್, 4 ಗಂಟೆವರೆಗೂ ಇದ್ದು ನೋಡ್ಕೊಂಡು ದೇವಸ್ಥಾನ ಹೋಗೋದು. ಯಾಕೆಂದ್ರೆ 9 ಗ್ರಹಗಳನ್ನ ಒಂದೇ ದಿನ ನೋಡ್ಬೇಕು ಸ್ವಾಮಿ. ಎರಡು ನೋಡೋದು, ಒಂದ್ ನೋಡೋದು, ಮಿಸ್ ಮಾಡೋದು ಅವೆಲ್ಲ ಇದ್ರೆ ಏನೂ ಪ್ರಯೋಜನ. ನಾವು ಇಷ್ಟು ಕಷ್ಟಪಟ್ಟು ಬಂದಿರೋದು 9 ಗ್ರಹ ನೋಡ್ಕೊಂಡು ಲೇಟ್ ಆದ್ರೂ ಪರವಾಗಿಲ್ಲ ಹೋಗೋದು.
ದರ್ಶನ ಮಾಡ್ಕೊಂಡು ಊಟ ಮಾಡ್ಕೊಂಡು ಬಸ್ ಹತ್ ಕೂತ್ಕೊಳ್ಳೋದು.
ನಿಜ ಸ್ವಾಮಿ.
ಇಲ್ವಾ?
ಹಾಯ್ ಸ್ವಾಮಿ, ಅಂದ ಸ್ವಾಮಿ, ನಿಮ್ಮ ಹೆಸರೇನು ಸ್ವಾಮಿ?
ಸ್ವಾಮಿ ಯೂಟ್ಯೂಬರ್, ಯೂಟ್ಯೂಬರ್.
ಯೂಟ್ಯೂಬ್, ಯೂಟ್ಯೂಬ್ ಹ್ಞೂ ಯೂಟ್ಯೂಬ್. Your name?
Name
Your ಹೆಸರು? You peer ಎನ್ನಿ?
ಅಭಿಷೇಕ್.
ಅಭಿಷೇಕ್, ಅಭಿಷೇಕ್ ಬಚ್ಚನ್ ಹೇ ನೈ ಹೇ? Going where you? Which hero fan? Hero, hero.
எந்த பக்கம் போயிட்டு இருக்கு? எங்க வீட்டுக்கா? என்ன வேலை? வேலை மல்லிகடை.
Your hero, your favourite hero? Who favourite hero?
Film heroes.
Thalapathy Vijay? No, who?
ரொம்ப இஷ்டம்.
English தெரியாது, ನಂಗೂ தெரியாது. ನಮಗೂ ಇವ್ರ ಭಾಷೆ ಅರ್ಥ ಆಗಲ್ಲ, ಇವ್ರಿಗೆ ನಮ್ಮ ಭಾಷೆ ಅರ್ಥ ಆಗಲ್ಲ ಅಷ್ಟೇ. 9 ನವಗ್ರಹಗಳ ದೇವಸ್ಥಾನಗಳು ಕರೆಕ್ಟಾಗಿ ನಂಗೂ ಗೊತ್ತಿಲ್ಲ, ತಮಿಳ್ನಾಡಿಗೆ ಪೂರ್ತಿ ಆಯಿತಾ ಇಲ್ಲ ಪಾಂಡಿಚೇರಿಲೇ ಪೂರ್ತಿ ಆಯಿತಾ ಅಂತ. ಪಾಂಡಿಚೇರಿ ತಮಿಳ್ನಾಡು ಭಾಗ ಅಲ್ಲ. Pondicherry is not a part of Tamil Nadu. ಆನ್ಲೈನಲ್ಲಿ ನೋಡಿದೆ ನಾನು. ಬಟ್ ಆದರೆ ಎಲ್ಲ ನವಗ್ರಹಗಳ ದೇವಸ್ಥಾನಗಳುವೆ ಪೂರ್ತಿ ತಮಿಳ್ನಾಡು ಪಾಂಡಿಚೇರಿ ಅವೆ ಅಷ್ಟೇ. ಆದರೆ ಎಲ್ಲ ದೇವಸ್ಥಾನಗಳು ಇಲ್ಲಿ ಇಲ್ಲಿ ಅವೆ ಅಂತ ಎಕ್ಸಾಕ್ಟ್ ಇನ್ಫಾರ್ಮೇಷನ್ ನನಗೂ ಗೊತ್ತಿಲ್ಲ, ಅಷ್ಟೇನೇನಿಲ್ಲ. ನಮ್ಮ ಸ್ವಾಮಿಗಳೆಲ್ಲ ಬಸ್ಸಲ್ಲಿ ಸೆಕೆ ಐತೆ ಅನ್ಕೊಂಡು ನೋಡಿ ಇಲ್ಲೇ ಮಲಿಕಬಿಟ್ಟವ್ರೆ ತಮಿಳ್ನಾಡು ಮಧ್ಯದಲ್ಲೇ. ಇಲ್ಲಿ ತಮಿಳ್ನಾಡು ರೋಡು, ಇಲ್ಲಿ ಯಾವುದೋ ಒಂದು ಅಂಗಡಿ, ಇಲ್ಲೇ ತಣ್ಣಗೈತೆ ಅಂದ್ಬಿಟ್ಟು ಇಲ್ಲೇ ಮನಿಕಬಿಟ್ಟವ್ರೆ ಎಲ್ಲರೂ. ನಾನು ವೀಡಿಯೋ ಎಡಿಟ್ ಮಾಡಬೇಕು, ಇಲ್ಲಿಗೆ ಬಂದ್ರೂ ಒಂದು ದಿವಸನೂ ಮಿಸ್ ಮಾಡದೆ ವ್ಲಾಗ್ ಅಪ್ಲೋಡ್ ಮಾಡೋನು. ಯೂಟ್ಯೂಬ್ ವ್ಲಾಗ್ ಎಡಿಟ್ ಮಾಡೋಕ್ಕೆ ಒಂದು 3ರಿಂದ 4 ಗಂಟೆ 5 ಗಂಟೆ ಈ ಥರ ಎಲ್ಲ ಬೇಕಾಯ್ತೆ. ಯೂಟ್ಯೂಬ್ ಇನ್ಸ್ಟಾ ಎರಡು ವ್ಲಾಗ್ನು ಕಷ್ಟಪಟ್ಟು ಎಡಿಟ್ ಮಾಡಿ ಮಾಡಿ ನಿಮಗೆ ಡಿಸಪಾಯಿಂಟ್ ಮಾಡಬಾರ್ದು. ಅಂದರೆ ನೀವು ನನ್ನ ಸಿಕ್ಕಾಪಟ್ಟೆ ಇಷ್ಟಪಡ್ತೀರಾ, ವ್ಲಾಗ್ ಯಾಕೆ ಅಪ್ಲೋಡ್ ಮಾಡಿಲ್ಲ ಅಂದರೆ ಒಂಥರ ಬೇಜಾರಾಗೋಯ್ತು ನನಗೆ. ಅಯ್ಯೋ, ನಂಗೆ ಇಷ್ಟಪಡೋ ಜನಕ್ಕೆ ನಾನು ಡಿಸ್ರೆಸ್ಪೆಕ್ಟ್ ಮಾಡ್ತಿದ್ದೀನ ಅಂತ. ಅದಕ್ಕೆ ಎಷ್ಟೇ ಕಷ್ಟ ಆದರೂ ಸರಿ ಅಪ್ಲೋಡ್ ಮಾಡೇ ಮಾಡ್ತೀನಿ ಸ್ವಾಮಿ. ನಾವಿವತ್ತು 8ನೇ 9 ನವಗ್ರಹಗಳು ಹೋಯ್ತಿದ್ದೀವಲ್ಲ, ಅದರಲ್ಲಿ ಇದು 8ನೇ ನವಗ್ರಹ ದೇವಸ್ಥಾನಕ್ಕೆ ಬಂದವಿ. ಒಂದೊಂದು ದೇವಸ್ಥಾನನೂ ಒಂದೊಂದು ಗ್ರಹಗಳ ಹೆಸರು ಹೇಳ್ತದೆ. ಒಂದೊಂದು ರಾಹು, ಕೇತು, ಬುಧ, ಶುಕ್ರ, ಶನಿ ಆ ಥರ. ಇದು ಯಾವುದು ದೇವಸ್ಥಾನದ್ದು ಯಾವ ಗ್ರಹ ಹೇಳುತ್ತೆ ಗೊತ್ತಿಲ್ಲ, ಅಲ್ಲಿ ಕೇಳ್ಬಿಟ್ಟು ಹೇಳ್ತೀನಿ ರೀ. ಏನು ಇಡ್ಲಿ ಸ್ವಾಮಿ? ಥೂ ಡ್ಯಾಡ್ ಸ್ವಾಮಿ.
ಏನ್ ಸ್ವಾಮಿಗಳೇ?
ಏನಿಲ್ಲ ಸ್ವಾಮಿ. ಸ್ವಾಮಿ, ಇದು ಗುರುಕ್ಷೇತ್ರ. ನಾವು 8ನೇ ನವಗ್ರಹ ದೇವಸ್ಥಾನವಾಗಿ ಗುರುಕ್ಷೇತ್ರಕ್ಕೆ ಬಂದವಿ.
ಎಲ್ಲರಿಗೂ ನಮಸ್ಕಾರ. ಕರ್ನಾಟಕದ ಕನ್ನಡ ನಾಡಿನ ಸಮಸ್ತ ಕನ್ನಡಿಗರಿಗೆ ನಮಸ್ಕಾರಗಳು. ನಾವು ಇವತ್ತಿನ ದಿನ ತಮಿಳುನಾಡಿನಲ್ಲಿರುವ ನವಗ್ರಹ ದೇವಸ್ಥಾನಗಳಲ್ಲಿ ಒಂದಾದ ಚಂದ್ರ ನವಗ್ರಹ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿ ಲಾಸ್ಟ್ 9 ನವಗ್ರಹಗಳ ದರ್ಶನ ಆಗಿದೆ. ತುಂಬ ಚೆನ್ನಾಗಿತ್ತು. ಎಲ್ಲ ಕಡೆನೂ ದೇವಸ್ಥಾನಗಳು ತುಂಬ ಚೆನ್ನಾಗಿದೆ. ಮತ್ತು ಇವಾಗ ನಾವು ತಿರುಚಿ ಶ್ರೀರಂಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅದು ನಮ್ಮ ಮನೆ ದೇವರು. ಅದಾದ ನಂತರ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗಿ ಮಾಲೆ ಬಿಚ್ಬಿಟ್ಟು ನಮ್ಮ ನಮ್ಮ ಊರಿಗೆ ಹೋಗ್ತಾ ಇದ್ದೀವಿ. ನಮಸ್ಕಾರ, ನಮಸ್ಕಾರ.
ಅಷ್ಟೇ, ಇದು ಕೊನೆಯದಾಗಿತ್ತು. ಇದು ನೋಡ್ಕೊಂಡು ನೆಕ್ಸ್ಟು ತಿರುಚಿ ಶ್ರೀರಂಗಕ್ಕೆ ಹೋಗ್ತೀವಿ. ಅದಾದ್ಮೇಲೆ ಮಲೆ ಮಹದೇಶ್ವರ ಬೆಟ್ಟ, ಆಮೇಲೆ ನಮ್ಮ ಮಟ್ಟಿಗೆ ಹೋಗ್ತೀವಿ. ಅಷ್ಟೇ, ಇನ್ನೇನಿಲ್ಲ.